ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಬಿಗ್ ಬಾಸ್ ಅಪ್ಡೇಟ್ಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ಮೊದಲನೇದಾಗಿ ಫಸ್ಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಯಾರೆಲ್ಲ ಇವತ್ತಿನ ಕಿಚ್ಚನ ಪಂಚಾಯಿತಿಗೆ ಬಹಳ ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇದ್ದೀರಾ ಅಂತ. Because ಮನೆಯಲ್ಲಿರುವಂತಹ ಎರಡು ದೆವ್ವಗಳಿಗೆ ಭೂತವನ್ನ ಬಿಡಿಸುವಂತಹ ಕಾರ್ಯಕ್ರಮವನ್ನ ಕಿಚ್ಚ ಸುದೀಪ್ ಅವರು ಇವತ್ತು ನೆರವೇರಿಸಿಯೇ ನೆರವೇರಿಸ್ತಾರೆ ಅನ್ನುವಂತಹ ಬಹಳ ನಿರೀಕ್ಷೆ ಇದೆ. Because ಮೊದಲ 2 ವಾರದಲ್ಲೇ ಈ ಎರಡು ದೆವ್ವಗಳಿಗೆ ಕಿಚ್ಚ ಸುದೀಪ್ ಅವರು ಬಿಡಿಸ್ಬೇಕಾಗಿತ್ತು, ದೆವ್ವವನ್ನ ಕ್ಲಾಸ್ ತಗೊಳ್ಬೇಕಾಗಿತ್ತು. ಬಟ್ ಅದು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಕುರಿ ಕೊಬ್ಲಿ ಅಂತ ಬಿಟ್ಟಿದ್ರು ಅಂತ ಅನ್ಸುತ್ತೆ. ಸೊ ಈಗ 3 ವಾರದ್ದು ಸೇರಿಸಿ ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ತಾರೆ ಅನ್ನುವಂತಹ ನಿರೀಕ್ಷೆ ಅಂತೂ ಇದೆ. ಯಾಕೆ ಅಂತ ನಾನೇನು ಪ್ರತ್ಯೇಕವಾಗಿ ಹೇಳುವಂತಹ ಅಗತ್ಯ ಇಲ್ಲ. ಜಾಹ್ನವಿ ಅವರು ಹಾಗೇನೆ ಅಶ್ವಿನಿ ಗೌಡ ಅವರು ಯಾವ ರೀತಿ ನಿನ್ನೆ ವರ್ತಿಸಿದ್ದಾರೆ ಮನೆ ಒಳಗಡೆ ಅನ್ನುವಂಥದ್ದನ್ನು ಇಡೀ ಕರ್ನಾಟಕ ನೋಡಿ ಆಗಿದೆ. ಬಿಗ್ ಬಾಸ್ ನೋಡುವಂತಹ ಎಲ್ಲ ಪ್ರೇಕ್ಷಕರಿಗೆ ಈಗ ಇವರಿಬ್ಬರನ್ನ ಕಂಡ್ರೆ ಸಿಕ್ಕಾಬಟ್ಟೆ ಇರಿಟೇಷನ್ನು. ಯಾಕೆ ಅಂತ ಹೇಳಿದ್ರೆ ಇವ್ರದ್ದೇನೋ ಒಂದು ಕಿತ್ತೋಗಿರೋ ಪ್ರ್ಯಾಂಕ್ನ ಇವರು ಪ್ಲ್ಯಾನ್ ಮಾಡ್ಕೊಂಡ್ರು. Actually it is a very cringe prank, actually very cringe idea. Okay, whatever it is, ಅವರವರ ತಿಳುವಳಿಕೆಗೆ ತಕ್ಕ ಹಾಗೆ ಅವರು ಪ್ರ್ಯಾಂಕ್ನ ಪ್ಲ್ಯಾನ್ ಮಾಡ್ಕೋತಾರೆ. ಸೊ ಏನೋ ನಾಗವಲ್ಲಿ ಅಂತೆ, ಗೆಜ್ಜೆ ಅಲ್ಲಾಡಿಸೋದಂತೆ, fine, whatever it is. ಅದನ್ನು rakshitha shetty ಅವರ ತಲೆಗೆ ಕಟ್ಟಿದ್ರು. ಓಕೆ, ನೀವು ಕಟ್ಟಿದ್ರಿ, ಏನಾದರೂ ಮಾಡ್ಕೊಳ್ಳಿ. ಸೊ ಇದು ಇಂಟೆಲಿಜೆಂಟ್ ಪ್ರ್ಯಾಂಕಾ ಅಥವಾ ಕ್ರಿಂಜ್ ಪ್ರ್ಯಾಂಕಾ ಅಂತ ನಾವು ಆಮೇಲೆ ಡಿಸೈಡ್ ಮಾಡ್ಕೋತೀವಿ ಪ್ರೇಕ್ಷಕರು. ಬಟ್ ನೀವು ಪ್ರ್ಯಾಂಕ್ ಮಾಡ್ತಾ ಇರುವಾಗ ಕಂಪ್ಲೀಟ್ ಒಂದು ಪ್ರೋಸೆಸ್, ಒಂದು ಫನ್ ಮೋಡಲ್ ಇರಬೇಕಾಗತ್ತೆ. ಬಟ್ ನೀವೇನು ಮಾಡಿದ್ರಿ, ಆ ಒಂದು ಪ್ರ್ಯಾಂಕ್ನ ಅವ್ರ ತಲೆ ಕಟ್ಟಿದ್ರಿ. ಓಕೆ ಸರಿ, ಅದನ್ನು ದೊಡ್ಡ ಒಂದು ಸೀರಿಯಸ್ ವಿಷಯ ಥರ ಬಿಂಬಿಸಿದ್ರಿ. ಅವಳಿಂದ ಏನೋ ಇಡೀ ಮನೆಗೆ ಸಮಸ್ಯೆ ಆಗ್ತಾ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀರಾ. ಜೊತೆಗೆ ಆ ಹುಡುಗಿ ಮೇಲೆ ಎಗರಿ ಎಗರಿ ಬೀಳ್ತಾ ಇದ್ದೀರಾ. ಇದು ಕೇವಲ ನಿಮ್ಮ ಒಂದು ಮನಸ್ಥಿತಿ ಯಾವ ರೀತಿ ಇದೆ, ನೀವು ಎಷ್ಟರ ಮಟ್ಟಿಗೆ ಆ್ಯಸ್ ಅ ಪರ್ಸನ್ ಇನ್ಸೆಕ್ಯೂರ್ ಆಗಿದ್ದೀರಾ ಅನ್ನೋದನ್ನು ಜಗಜ್ಜಾಹೀರು ಮಾಡಿದೆ ಅಷ್ಟೇ. ಆ ಹುಡುಗಿ at the same time Rakshitha Shetty ಎಷ್ಟರ ಮಟ್ಟಿಗೆ ಮೆಚೂರ್ ಅನ್ನೋದನ್ನು ಕೂಡ ಈ ಒಂದು ವಿಷಯದಿಂದ ಜನಗಳಿಗೆ ಮನದಟ್ಟಾಗಿದೆ. ಆ್ಯಂಡ್ ನೀವು ಹೇಳ್ತಾ ಇದ್ರಿ, ಇನ್ಫ್ಯಾಕ್ಟ್ rakshitha shetty ಚಿಕ್ಕ ಹುಡುಗಿ ಏನಲ್ಲ, 25 ವರ್ಷ ಸಮಥಿಂಗ್ ಏನೋ ಆಗಿದೆ ಅಂತ. ಬಟ್ ನಿಮ್ಮಿಬ್ಬರಿಗಿಂತ ಚಿಕ್ಕವರಲ್ವ ಅವರು? ನಿಮ್ಮಿಬ್ಬರಿಗಿಂತ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಕಡಿಮೆ ಇದೆ ಅಲ್ವಾ? ಸೊ ನೀವು ಹೆಂಗೆ ಬಿಹೇವ್ ಮಾಡಬೇಕು? ಅಶ್ವಿನಿ ಗೌಡ ಅವರು ಆ್ಯಕ್ಚುಲಿ ನನ್ನ ಮನೆಯಲ್ಲಿ ಯಾವುದಾದ್ರೂ ಹುಡುಗಿಗೆ ಸಮಸ್ಯೆ ಆದರೆ ನಾನು ಆ್ಯಕ್ಚುಲಿ ಎದ್ದು ನಿಲ್ತೇನೆ, ವಾಯ್ಸ್ ರೈಸ್ ಮಾಡ್ತೇನೆ ಅಂತೆಲ್ಲ ಹೇಳಿದರೆ, ಆ್ಯಕ್ಚುಲಿ ನೀವೇನು ಮಾಡ್ತಾ ಇದ್ದೀರಾ ಇವಾಗ? ಪರ್ಸ್ನಲ್ ಅಟ್ಯಾಕ್ ಮಾಡೋಂಗಿಲ್ಲ ಅಂತ ಹೇಳ್ತೀರಿ. ಇಷ್ಟೆಲ್ಲ ಹಗರಣ ಆಗಿ ಗಲಾಟೆ ಆಗಿ ರಾತ್ರಿ ಹೊತ್ತು ಆ ಹುಡುಗಿ ಮೇಲೆ ಎಗರು ಬಿದ್ದ ಮೇಲೆ ಅಲ್ಲಿ ಅಶ್ವಿನಿ SN ಅವ್ರ ಹತ್ರ ಹೇಳ್ತಾ ಇದ್ದಾರೆ ಇವರು ಬೆಳಗ್ಗೆ, ಪರ್ಸ್ನಲ್ ಅಟ್ಯಾಕ್ ಮಾಡಬಾರ್ದು, ಯಾರಿಗೂ ಹರ್ಟ್ ಮಾಡಬಾರ್ದು, ಕಂಟೆಂಟ್ ಕೊಡಿ, ಕ್ರಿಯೇಟ್ ಸಮಥಿಂಗ್ ಅಂತ. What you are creating madam, what you are creating? ಏನು ಕ್ರಿಯೇಟ್ ಮಾಡ್ತಾ ಇದ್ದೀರಾ? ಎಲ್ಲರ ವಿಷಯಕ್ಕೂ ಆ್ಯಕ್ಚುಲಿ ನಂದೆಲ್ಲಿ ಇಡ್ಲಿ ಅಂತ ಮಧ್ಯದಲ್ಲಿ ಹೋಗೋದು, ಅಥವಾ ಸುಮ್ಮನೆ ವಾಯ್ಸ್ ರೈಸ್ ಮಾಡ್ಕೊಂಡು ಕೂಗಾಡೋದು, ರಾಜಮಾತೆ ಅಂತ ತನಗೆ ತಾನೇ ಅಂದ್ಕೊಂಡ್ಬಿಡೋದು, ಅಸುರಾಧಿಪತಿ ಮಾತು ಕೇಳಬೇಕು ಅಂತ ಬಿಗ್ ಬಾಸೇ ಹೇಳಿದಾಗಲೂ ಅದನ್ನು ಕೇಳದೇ ಇರೋದು.
ಇನ್ಫ್ಯಾಕ್ಟ್ ಕಿಚ್ಚ ಸುದೀಪ್ ಅವರು ಮೊದಲೆರಡು ವಾರದಲ್ಲೇ ಸಖತ್ತಾಗಿ ಕ್ಲಾಸ್ ತಗೋಬೇಕಾಗಿತ್ತು. ಇನ್ಫ್ಯಾಕ್ಟ್ because ಅಸುರಾಧಿಪತಿ ಸುದಿ ಅಂತ ಅಸುರಾಧಿಪತಿ ಸುದಿ ಅವರು ಕನ್ಸಿಡರ್ ಮಾಡ್ಕೊಂಡಿದ್ದಲ್ಲ, ನಾನು ಅಸುರ ನೀವೆಲ್ಲ ಬೆಲೆ ಕೊಡಿ ಅಂತ, ಅಥವಾ ನಾನೇ ಅಲ್ಲಿ ಅಧಿಪತ್ಯ ಸಾಧಿಸಬೇಕು ಅನ್ನೋಂಥದ್ದನ್ನು ಅವರಾಗ ಅವರೇ ಡಿಸೈಡ್ ಮಾಡ್ಕೊಂಡಿದ್ದಲ್ಲ, ಬಿಗ್ ಬಾಸ್ ಹೇಳಿದ್ದ ಅವ್ರಿಗೆ ಅದನ್ನು. ಇನ್ಫ್ಯಾಕ್ಟ್ ಅವ್ರು ಓದಿ ಕೂಡ ಹೇಳಿದ್ದಾರೆ, ಎಷ್ಟೊಂದು ಸಲ ಹೇಳುವಂತಹ ಪ್ರಯತ್ನ ಮಾಡಿದ್ದಾರೆ. ಬಟ್ ಅದನ್ನು ನೀವು ಮುರಿದಿದ್ದೀರಾ, ಓಕೆ, ಅದನ್ನು ಫಾಲೋ ಮಾಡಿಲ್ಲ, ಅದೊಂದು ಬೇಸಿಕ್ ರೂಲ್ ಅದು ಆ್ಯಕ್ಚುಲಿ. ಬಟ್ ಓಕೆ, ಅದು ಎಂಟರ್ಟೈನಿಂಗ್ ಆಗಿ ನೀವು ಅದನ್ನು ಬ್ರೇಕ್ ಮಾಡಿರ್ತಿದ್ರೆ ಅಟ್ಲೀಸ್ಟ್ ಜನಗಳ ಪ್ರೀತಿಯನ್ನು ಗಳಿಸ್ತಾ ಇರ್ತಿದ್ರಿ. ಬಟ್ ಇಲ್ಲ, ಅವರಲ್ಲಿ ಅಸುರ ಆದರೆ ನೀವು ಒಂಥರ ಇಲ್ಲಿ ದಂಗೆ ಹೇಳ್ತೀರಾ, ಅವ್ರ ಗಂಧರ್ವ ಆದರೆ ನೀವೇಗೇನು ರಾಕ್ಷಸಿ ಆಗ್ತೀರಾ, ಸುದಿ ಅವರೇ ಹೇಳ್ದಂಗೆ. Okay, whatever might be the strategy, but ನೀವೇನು ಹೇಳ್ತಿರೋದು, ಇನ್ನೊಬ್ರಿಗೆ ಹರ್ಟ್ ಮಾಡಬೇಡಿ, ಇನ್ನೊಬ್ಬರಿಗೆ ಪರ್ಸ್ನಲ್ ಅಟ್ಯಾಕ್ ಮಾಡಬೇಡಿ ಅಂತ. ನಿನ್ನೆ ನೀವು ಮತ್ತು ಜಾನ್ವಿ ಅವರು ಸೇರಿಕೊಂಡು ಬೆಳಗ್ಗೆ ಮುಂಜಾನೆ ಒಂದು 4 ಗಂಟೆ ರಾತ್ರಿಲಿ ಏನು ಮಾಡಿದ್ದು rakshitha shetty ಗೆ ಆ್ಯಕ್ಚುಲಿ? ಈ ಡಿಯೆಟ್ಟೇನು, ಮತ್ತು ಮುಚ್ಕೊಂಡು ಇರು ಅಂತ ಹೇಳೋದೇನು, ನಿನ್ನ ಬಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ನೀನು ಎಲ್ಲಿಂದ ಬಂದಿದ್ಯಾ ಅಂತ ಹೇಳೋದೇನು, ಏನು ಗೊತ್ತಾಯಿತು ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತಾಯ್ತು ಆ್ಯಕ್ಚುಲಿ ನಿಮಗೆ? ಸೊ ಆ ಹುಡುಗಿ ನೋಡೋದಕ್ಕೆ okay, whatever, beauty is in the eyes of the beholder. ನಿಮ್ಮ ಪ್ರಕಾರ ಅವರು ಅಷ್ಟೇನು ಆಕರ್ಷಕ ವ್ಯಕ್ತಿ ಆಗಿರದೇ ಇರ್ಬೋದು ನೋಡೋದಕ್ಕೆ, ಅಥವಾ ಅವ್ರೇನೋ ತುಂಬ ಬಡತನದ ಬ್ಯಾಕ್ಗ್ರೌಂಡಿಂದ ಬಂದಿರ್ಬೋದು. ನಿಮ್ಮ ಪ್ರಕಾರ ಅವ್ರು ಯೂಸ್ ಮಾಡ್ತಾ ಇರುವಂತಹ ಬಟ್ಟೆಗಳು ಚೀಪ್ ಇರ್ಬೋದು, ಬಟ್ ನಿಮ್ಮ ಮೆಂಟ್ಯಾಲಿಟಿ ಎಷ್ಟು ಚೀಪ್ ಇದೆ ಅಂತ ಇಡೀ ಕರ್ನಾಟಕ ಗೊತ್ತಾಗೋಯ್ತಲ್ಲ ಇವಾಗ. ಅಯ್ಯೋ, ನಿಮ್ಮ ಸ್ಟ್ರಾಟಜಿನೇ ವರ್ಕ್ ಆಗಲಿಲ್ಲ, ಇದೇ ಕಂಟೆಂಟಾ ನಿಮ್ಮ ಪ್ರಕಾರ? This is the content, this is the creativity. ನಿಮ್ಮ ಇನ್ಸೆಕ್ಯೂರಿಟಿಯನ್ನು ನೀವು ಜಗಜ್ಜಾಹೀರು ಮಾಡ್ಕೊಂಡಿರೋದೇ ನಿಮ್ಮ ಪ್ರಕಾರ ಕಂಟೆಂಟ ಇವಾಗ? ಬರ್ತಾರೆ ಇರಿ, ಇವತ್ತು ಕಿಚ್ಚ ಸುದೀಪ್ ಅವರು ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ತಾರೆ. ಇನ್ಫ್ಯಾಕ್ಟ್ ಲಾಸ್ಟ್ ವೀಕ್ ನೀವು ಕಾರ್ಟೂನ್ ಅಂದಿದ್ರಲ್ಲ rakshitha shetty ಅವರಿಗೆ, ಅದು ಎಸ್ ಆರ್ ನೋ ರೌಂಡಲ್ಲಿ ಆ್ಯಕ್ಚುಲಿ ಆ ವಿಷಯ ಪ್ರಸ್ತಾಪ ಆಗುತ್ತೆ. ಆಗ ನಿಮಗೇನೆ ಪ್ರಶ್ನೆ ಕೇಳ್ತಾರೆ ಕಿಚ್ಚ ಸುದೀಪ್ ಅವರು, rakshitha shetty ಅವರು ಕಾರ್ಟೂನಾ ಅಂತ. ಅವಾಗಿಲ್ಲ, she is very matured ಅಂತ ಹೇಳ್ತೀರಾ. ಆಗಲೇ ನಿಮಗೆ ಸರಿಯಾಗಿ ಇದು ನಿಮ್ಮದೇ ವಾಕ್ಯ ಮೇಡಮ್ ಅಂತ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂಡಿರ್ತಿದ್ದಿದ್ರೆ ಇಷ್ಟರ ಮಟ್ಟಿಗೆ ನೀವು ಬೆಳೆಯೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ ಮನೆ ಒಳಗಡೆ. ಇಷ್ಟರ ಮಟ್ಟಿಗೆ ಹೆಚ್ಕೊಂಡು ನಿಮ್ಮಲ್ಲಿರುವಂತಹ ಒಂದು ಡಾಮಿನೆಂಟ್ ಮೆಂಟಾಲಿಟಿಯನ್ನು ಆ್ಯಕ್ಚುಲಿ ಜಾನ್ವಿ ಅವ್ರಿಗೂ ಟ್ರಾನ್ಸ್ಲೇಟ್ ಮಾಡಿ, ಜಾನ್ವಿ ಅವರಿಂದ ಈಗ ಬೇರೆ ಬೇರೆ ಕಡೆ ಆಗ್ತಾ ಇದೆ. ಈ ಕಡೆ ಅಶ್ವಿನಿ ಎಸ್ ಎನ್ ಅವರು ಬರ್ತಾರೆ, ಈ ಕಡೆ ರಾಶಿಕಂಗೂ ಸ್ವಲ್ಪ ಸ್ವಲ್ಪ ಈಗ ಮೈಂಡ್ ವಾಶ್ ಆಗ್ತಾ ಇದೆ. ಸೊ ಈ ಡಾಮಿನೆಂಟ್ ಮೆಂಟಾಲಿಟಿ ಅನ್ನುವಂತಹ ಹುಳ ಏನಿದೆಯಲ್ಲ, ಇದು ತಲೆಯಿಂದ ಹೋಗದೇನೆ, ಇದನ್ನು ಕಿಚ್ಚ ಸುದೀಪ್ ಅವರು ಇದಕ್ಕೆ ಟ್ರೀಟ್ಮೆಂಟ್ ಕೊಡ್ದೇನೆ ಈ ಮನೆಯಲ್ಲಿ ಉಳಿಗಾಲ ಇರಲ್ಲ, ಅಥವಾ ಈ ಒಂದು ಸೀಸನ್ ನೋಡೋದಕ್ಕೆ ಪ್ರೇಕ್ಷಕರಿಗೂ ಇಷ್ಟ ಇರಲ್ಲ. ಬಹುಶಃ ಈ ಮೂರನೇ ಎಪಿಸೋಡ್ ಆದಮೇಲೆ ಜನಗಳು ಯಾವ ರೀತಿ ನಿಮಗೆ ಕ್ಯಾಕರ್ಸ್ ಉಗಿತಾ ಇದ್ರು ಅಶ್ವಿನಿ ಅವರಿಗೆ, ಜಾನ್ವಿ ಅವರಿಗೆ ಅಂತ ನೀವು ಬಹುಶಃ ಹೊರಗಡೆ ಬಂದಮೇಲೆ ನಿಮಗೆ ಗೊತ್ತಾಗ್ಬೋದು. ನೀವು ಇವಾಗೇನೋ ಸೇವ್ ಆಗಿಬಿಟ್ಟಿದ್ದಾರೆ ಆ್ಯಕ್ಚುಲಿ, ಯಾವುದೋ ಒಂದು ಮ್ಯಾಚ್ ಗೆದ್ದು ಅದು ಧನುಷ್ ಅವ್ರ ಸಹಾಯದಿಂದ ಈಗ ಎಲ್ಲರೂ ಸೇರ್ಕೊಂಡು ಜಾನ್ವಿನ್ ಸೇವ್ ಮಾಡಿದ್ದೀರಾ ಆ್ಯಕ್ಚುಲಿ ಈ ಒಂದು ಮಾಸ್ ಎಲಿಮಿನೇಷನಿಂದ. ಮುಂದೆ ಬಂದಾಗ ಥರ್ಡ್ ವೀಕ್ ಟೈಮಲ್ಲಿ ನಿಮ್ಮ ಒಂದು ಗ್ರಾಫ್ ಯಾವ ರೀತಿ ಇತ್ತು, ಜನ ಯಾವ ರೀತಿ ಪ್ರೀತಿಸ್ತಾ ಇದ್ರು ಅಂತ ಹೊರಗೆ ಬಂದು ತಿಳ್ಕೊಳ್ಳಿ, ಗೊತ್ತಾಗುತ್ತೆ.
ಇನ್ನು ಫನ್ ಮಾಡ್ತಾ ಇದ್ದೀರಪ್ಪ, ಅದೇನೋ ಪ್ರ್ಯಾಂಕು, ಸೀರಿಯಸ್ ಯಾಕೆ ಹಾಕ್ಬೇಕು ಅದನ್ನು? ಈಗೇನೋ ಗೊತ್ತಾಗ್ಬಿಟ್ರೆ ನೀವು ಹೇಳ್ತೀರಂತೆ ಸುದೀಪ್ ಸರ್ಗೆ ನಾವೇ ಮಾಡಿದ್ದು ಅಂತ ಸುದೀಪ್ ಸರ್ ತೋರಿಸ್ಬಿಡ್ತಾರಂತೆ ನಿಮಗೆ ಪ್ರೀತಿಯಿಂದ, oh what a fun, super fun ಮಾಡಿದ್ರಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಹೊಗಳ್ಬಿಡ್ತಾರಂತೆ. ಅಕಸ್ಮಾತ್ ಕಿಚ್ಚ ಸುದೀಪ್ ಅವರು ಈ ವಿಷಯನ ಪ್ರಸ್ತಾಪ ಮಾಡಲೇ ಇಲ್ಲ ಅಂತಂದರೆ ನೀವು ಸೀಕ್ರೆಟ್ ಟಾಸ್ಕ್ ಅಂತ ಹೇಳ್ಬಿಡ್ತಾರಂತೆ. Wow, what a funny angle, ನಮಗೆಲ್ಲ ನಗು ಬರ್ತಾ ಇದೆ ನೋಡಿ, ಯಪ್ಪ ಎಷ್ಟು ಚೆನ್ನಾಗಿದೆ ಅನ್ನೋ ಥರ ಅಲ್ವಾ? ಇನ್ನು ಆ್ಯಕ್ಚುಲಿ ಏನು ಡಾನು ಅಂತ ಮಾತಾಡ್ಕೊಳ್ಳೋದು, ನೀವು ಬೆಂಗಳೂರು ಡಾನ್ ಅಂತ, ಈ ಕಡೆ ಸಕಲೇಶ್ಪುರ ಡಾನ್ ಅಂತ. ಸೊ ಇಬ್ಬರು ಡಾನ್ಗಳಿಗೂ ಆ್ಯಕ್ಚುಲಿ ಚಳಿ ಬಿಡಿಸೋ ಕಾರ್ಯಕ್ರಮ ಕಿಚ್ಚ ಸುದೀಪ್ ಅವರು ದ ಮುಖ್ಯ ಬಾಸ್ ಅವ್ರು ಮಾಡ್ತಾರೆ ಇವತ್ತು ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಇನ್ನು ಪತ್ರಿಕಾಗೋಷ್ಠಿ ವಿಷಯ ಬಂದಾಗ ಆ್ಯಕ್ಚುಲಿ ಗಿಲ್ಲಿ ಸಖತ್ತಾಗಿ ಆನ್ಸರ್ಸ್ ಕೊಟ್ಟರು. ಇನ್ಫ್ಯಾಕ್ಟ್ ಸಖತ್ತಾಗಿ ಮಾತಾಡಿದ್ರು. ಅವ್ರು ಹೇಳಿದಷ್ಟೇ, ಜನಗಳು ಆಲ್ರೆಡಿ ಸ್ಟ್ರೆಸ್ಸಲ್ಲಿ ಇರ್ತಾರೆ ಹೊರಗಡೆ. ಸೊ ಇದೊಂದು ಬಿಗ್ ಬಾಸ್ ಅಥವಾ ಯಾರೋ ಒಂದು ಶೋನ ಓಪನ್ ಮಾಡಿ ನೋಡಿದಾಗ ಎಂಟರ್ಟೈನ್ಮೆಂಟ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇಲ್ಲೂ ಗಲಾಟೆ, ಇಲ್ಲೂ ಹೊಡೆದಾಟ, ಅದನ್ನು ನೋಡೋಕೆ ಯಾರೀ ಎಕ್ಸ್ಪೆಕ್ಟ್ ಮಾಡ್ತಾರೆ? ಅದನ್ನು ತುಂಬ ನೀಟಾಗಿ ಗಿಲ್ಲಿ ಅವರು ಹೇಳಿದ್ರು. ಕ್ವಶನ್ಸ್ ಕೇಳಿದವ್ರಿಗೇನೆ ಆ್ಯಕ್ಚುಲಿ ಅವರವರ ಕ್ಯಾರೆಕ್ಟರ್ ಯಾವ ರೀತಿ ಇದೆಯೋ ಅದಕ್ಕೆ ಸರಿಯಾಗಿಯೇ ಆ್ಯಕ್ಚುಲಿ ಅದನ್ನೇ ತಿರುಗು ಬಾಣದ ರೀತಿಯಲ್ಲಿ ಅವರು ಕೊಟ್ಟರು. ಸೂಪರಾಗಿ ಮಾತಾಡಿದ್ರು. ಏನು ದಬಾಕಿದ್ಯಪ್ಪ ಅಂತ ಕೇಳಿದಾಗ ನಾನು ಸ್ನಾನ ಮಾಡಿ ಬಕೆಟ್ ದಬಾಕಿದ್ದೀನಿ ಅಂತಂದರು. ಸೊ ಇದೇ ಥರ ಇತ್ತು ಅವರ ಪಂಚಸ್ ಎಲ್ಲ. ಬ್ಯಾಟ್ ಜಾನ್ವಿ ಅವರು ಮತ್ತು ಇವರು ಯಾರು ಅಶ್ವಿನಿ ಗೌಡ ಅವರು ನಡ್ಕೊಂಡಿದ್ದ ರೀತಿ ಅಂತೂ rakshitha shetty ಅವ್ರ ಜೊತೆಗೆ ತುಂಬ it was very like ತುಂಬ ಚೀಪ್ ಆಗಿತ್ತು. ಅಂದರೆ ಈ ಲೆವೆಲ್ಲಿಗೆ, ಅಂದರೆ ನೀವು ನಾವು ಹೆಂಗಸರ ವಿರುದ್ಧ, ಹೆಂಗಸರ ಪರವಾಗಿ ನಾವು ನಿಂತ್ಕೋತೀವಿ ಅಂತ ಹೇಳಿ ಏನು ಅಂದರೆ, see that girl is getting highlighted, ಇದು ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಮತ್ತು ಬೇಸಿಕಲಿ ಏನು ಅನ್ಸಿದ್ ಗೊತ್ತಾ ನನಗೆ, Ashwini and Janhvi they are very lonely inside and they have their own insecurities. ಅದನ್ನು ಮುಚ್ಚಾಕೊಳ್ಳೋದಕ್ಕೆ, ಅವರಲ್ಲಿರುವಂತಹ ಸಮಸ್ಯೆಯನ್ನು ಅದು ಕಾಣಿಸದೇ ಇರೋದಾಗೆ ನೋಡ್ಕೊಳ್ಳೋದಕ್ಕೆ ಅವರು ತುಂಬ ಲೌಡ್ ಆಗ್ತಾ ಇದ್ದಾರೆ, ಬೇರೆಯವ್ರ ಮೇಲೆ ಎಗಿರಿ ಎಗಿರಿ ಬೀಳ್ತಾ ಇದ್ದಾರೆ, ಅದನ್ನೇ ಕಂಟೆಂಟ್ ಅಂತ ಅನ್ಕೋತಾ ಇದ್ದಾರೆ. ಅದೇನೋ ಗೊತ್ತಿಲ್ಲ ವಾಟ್ಸ್ ಹ್ಯಾಪ್ನಿಂಗ್ ಅಂತ. They need help, that's all I can say. And again personal target ಮಾಡಬೇಡಿ ಅಂತ ಹೇಳ್ಕೊತಾರೆ rakshitha shetty ಅವರಿಗೆ. ಆ್ಯಕ್ಚುಲಿ ಪತ್ರಿಕಾಗೋಷ್ಠಿ ಆ ಒಂದು ಟಾಸ್ಕಲ್ಲಿ ಮಾಡಿದ್ದೇನಾಗಾದ್ರೆ ಪರ್ಸ್ನಲ್ ಟಾರ್ಗೆಟ್ ಅಲ್ವಾ? ಬೇರೆ ಥರ ಪತ್ರಕರ್ತರ ಥರ ಪ್ರಶ್ನೆ ಕೇಳ್ದಂಗಿತ್ತ? ಪತ್ರಕರ್ತರಿಗೆ ಪರ್ಸ್ನಲ್ ಟಾರ್ಗೆಟ್ ಮಾಡ್ಕೊಂಡು ಯಾರಿಗೋ ಒಬ್ಬರಿಗೆ ಕೇಳಿದ್ರೆ ಜನಗಳೇ ಕ್ಯಾಕರ್ಸ್ ಹೋಗಿದ್ದಾರೆ ನಮಗೆ, ನಿಂದೇನೋ ಇರೋ ಮೆಂಟಾಲಿಟಿನ ನೀನು ಬೇಕು ಬೇಕು ಅಂತ ಆ ಥರ ಪ್ರಶ್ನೆ ಕೇಳ್ತಾ ಇದೆಯಾ ಅಂತ. ಬಯಾಸ್ಡ್ ಅನ್ಬಯಾಸ್ಡ್ ಆಗಿರ್ಬೇಕಾಗಿರೋದು ಪತ್ರಕರ್ತರ ಲಕ್ಷಣ. ಆ್ಯಕ್ಚುಲಿ ಬಯಾಸ್ಡ್ ಆಗಿದ್ದಾಗ ಜನಗಳಿಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ, ಜನಗಳ ಕ್ಯಾಕರ್ಸ್ ಹೋಗಿದ್ದಾರೆ ಪತ್ರಕರ್ತರಿಗೆ. ನೀವೇನು ಮಾಡಿದ್ರೆ ಪರ್ಸ್ನಲ್ ಟಾರ್ಗೆಟ್ ಅಂತ rakshitha shetty ಮಾಡಿದ್ದು. ಈ ಸುದಿಗೆ ಏನು ತಲೆಗೆ ಹೋಗಿದೆ ಗೊತ್ತಿಲ್ಲ, ಬಹುಶಃ ಅಶ್ವಿನಿ ಗೌಡ ಸಿಕ್ಕಾಬಟ್ಟೆ ಸ್ಟ್ರಾಂಗು ಅಂತ ಅಂದ್ಕೊಂಡು ಅಥವಾ ಆ ಅಮ್ಮನಿಗೆ ಬಾಯಿ ಕೊಡೋಕ್ಕಾಗಲ್ಲ ಅಂತ ಅನ್ಕೊಂಡು ಅವ್ರು ಆ್ಯಕ್ಚುಲಿ ಹೆದರ್ಕೊಂಡು ಅವ್ರ ಕಡೆ ವಾಲಿದಾರ ಗೊತ್ತಿಲ್ಲ. ಈ ಕಡೆ ರಾಶಿಕಾ ಅವರು ಕೂಡ ವಾಲ್ತಾ ಇದ್ದಾರೆ. ಒಟ್ಟಿನಲ್ಲಿ ಆ ಡಾಮಿನೆಂಟ್ ಮೈಂಡ್ ಸೆಟ್ ಏನಿದೆಯಲ್ಲ ಅದು ಕೆಲವರಿಗೆ ಮೈಂಡ್ ವಾಶ್ ಆಗೋ ಥರ ಮಾಡ್ತಾ ಇದೆ. ಆ್ಯಂಡ್ ಅಫ್ಕೋರ್ಸ್ ನೀವೆಲ್ಲ ಸೇರ್ಕೊಂಡು ಈಗ ಮಾಸ್ ಎಲಿಮಿನೇಷನಿಂದ ಸೇವ್ ಮಾಡ್ಬೋದು ಒಬ್ಬರನ್ನ ಅಂತ ಹೇಳಿದಾಗ ಎಷ್ಟು ಜನ ಇದ್ರು? ಯಾಕೆ ಗಿಲ್ಲಿ ಅವ್ರ ಪ್ರಕಾರ ಸಿಲ್ಲಿ, ಅಥವಾ ಇನ್ನೊಬ್ರೇನೋ ಅವ್ರು ಕರೆಕ್ಟಾಗಿ ಉತ್ತರ ಕೊಟ್ಟಿಲ್ಲ. rakshitha shetty ಅಂತೂ ಅವ್ರನ್ನ ಆ್ಯಕ್ಚುಲಿ ನೀವು ರೆಡಿ ಆಗಿಬಿಟ್ಟಿದ್ರೆ ಮನೆಯಿಂದ ಆಚೆ ಕಳ್ಸೋಕ್ಕೆ, ಬಟ್ ಅಲ್ಲಿ ಸೇಫ್ ಮಾಡೋಕ್ಕಿದ್ದಿದ್ದು, ಅದಕ್ಕೆ ನೀವು ಜಾನ್ವಿ ಹೆಸರು ತೊಗೊಂಡ್ರೆ. ಆ್ಯಕ್ಚುಲಿ ಸುದಿ ಅವರು ಜಾನ್ವಿ ಅವ್ರನ್ನ ಸೇಫ್ ಮಾಡಿದ್ದು ಒಂದು ರೀತಿ ಇವರಿಗೆ ಬಟರಿಂಗ್ ಮಾಡ್ದಂಗಿತ್ತು. ಅಶ್ವಿನಿ ಗೌಡ ಅವರಿಗೆ ಖುಷಿ ಆಗೋ ರೀತಿಯಲ್ಲಿ ಲೈಕ್ ಜಾನ್ವಿ ಅವ್ರ ಹೆಸರು ತೊಗೊಂಡಂಗಿತ್ತು. ಈ ಕಡೆ ರಾಶಿಕಾ ಅವರು ಅಶ್ವಿನಿ ಎಸ್ ಎನ್ ಅವ್ರ ಹೆಸರು ತಗೋತಾ ಇದ್ದಾರೆ, ಬಟ್ ಅಲ್ಲಿ ಒಂದೇ ಓಟ್ ಬೀಳ್ತಾ ಇದೆ. ಮಾಳುಗೆ actually he has no stand at all, ಅವ್ರಿಗೆ ವಾಯ್ಸೇ ಇಲ್ಲ ಅವ್ರಿಗೆ. ಫಸ್ಟ್ ಅವ್ರು ಹೇಳಿದ ಧನುಷ್ ಹೆಸರು, ಅಟ್ಲೀಸ್ಟ್ ಇಲ್ಲ ನಾನು ಧನುಷ್ನೇ ನಾನು ತಗೋತೀನಿ ಅಂತ ಒಂದು ಫರ್ಮಾಗಿ ನಿಂತ್ಕೋಬೇಕಲ್ವಾ. ನಿಮ್ಮನ್ನು ಯಾರು ನೀವು ಫೈನಲಿಸ್ಟ್ ಮಾಡಿದ್ದು ಮಾಳು ಅವರೇ? First of all, see, whatever you might be a good good person and whatever it is, you might be talented, ಅದೇನೋ ಇರ್ಬೋದು, ಬಟ್ ನೀವು ಒಂದು ಸ್ಟ್ಯಾಂಡ್ ತೊಗೋಬೇಕಲ್ವಾ. rakshitha shetty ನೋಡಿ, ಬೀಯಿಂಗ್ ಸ್ಮಾಲ್ ಅಂದರೆ ಯಂಗ್ ಗರ್ಲ್ ಕಂಪ್ಯಾರಿಟಿವ್ಲಿ ಆ ಇಬ್ಬರು ಲೇಡೀಸಿಗೆ, ಬಟ್ ಯಾವ ರೀತಿ ಸ್ಟ್ಯಾಂಡ್ ತೊಗೊಂಡ್ರು, ಹೆದರ್ಕೊಂಡು ಹೋಗಲಿಲ್ಲ ಅವರು. ಆ್ಯಂಡ್ ಅವ್ರು ಏನು ಕನ್ಫೆಸ್ ಮಾಡ್ಕೊಂಡ್ರು ಅವರಾಗ ಅವರೇ ಮಿರರ್ ಮುಂದೆ, it's a life lesson ಅಲ್ವಾ. ಯಾವುದೇ ಸಂದರ್ಭದಲ್ಲೂ you should not give up on yourself ಅಂತ ಹೇಳಿದ್ರು. So she is actually a dark horse in this Bigg Boss house. ಅವರಲ್ಲಿ ಸ್ಟ್ರೆಂತ್ ಇದೆ, ಅವರಲ್ಲಿ ಹೈಲೈಟ್ ಆಗ್ತಾ ಇದ್ದಾರೆ ಅಂತ ಗೊತ್ತಿದ್ದೇನೆ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರಿಗೆ ಇನ್ಸೆಕ್ಯೂರಿಟಿ ಕಾಡ್ತಾ ಇದೆ. ಹಾಗಾಗಿ ತಮ್ಮ ಒಂದು ಕೆಟ್ಟ ವರ್ತನೆಗಳನ್ನು ಈ ರೀತಿ ಆಚೆ ಹಾಕಿದ್ದಾರೆ. ಅವರು ಬಳಸಿದಂತಹ ಪದಗಳಾಗಿರ್ಬೋದು, ನಡ್ಕೊಂಡ ರೀತಿ ಆಗಿರ್ಬೋದು, ಆ ಚಿಕ್ಕ ಹುಡುಗಿ ಜೊತೆಗೆ, ಚಿಕ್ಕ ಹುಡುಗಿ ಅಂದ ತಕ್ಷಣ ಅವರಿಗೆ ಏನೋ ಸ್ವಲ್ಪ ಕನ್ಸಿಡ್ರೇಷನ್ ಕೊಡಬೇಕು ಅಂತ ಹೇಳ್ತಾ ಇಲ್ಲ. There should be some logic ಅಲ್ವಾ. If you are ವಿರೋಧ ಕಟ್ಕೊಳ್ತಾ ಇದ್ದೀರಾ, ಅವರಿಗೆ ಬೈತಾ ಇದ್ದೀರಾ ಅಥವಾ ಏನೋ ಹೇಳ್ತೀರಾ ಅಂತಂದರೆ, ನೀವು ಟಾಯ್ಲೆಟ್ ಎಷ್ಟು ಸಲ ಟಾಯ್ಲೆಟ್ ಹೋಗ್ತೀಯಾ, ಇವ್ರು ನೀವು ಎಷ್ಟು ಸಲ ನೀವು ಮಾತಾಡ್ತಾ ಇರ್ತೀರಾ, ಬೇರೆಯವರಿಗೆ ಬೇಡ ಬೇಡ ಅಂತಂದ್ರು ಬೇರೆಯವ್ರ ವಿಷಯಕ್ಕೆ ಮೂಗು ತೂರಿಸ್ತೀರಾ, ಅದೆಲ್ಲ ತಪ್ಪಲ್ಲ. 3 ಗಂಟೆಗೆ ಎದ್ದು ಮಾತಾಡ್ತಾ ಇರ್ತಾರೆ, ಅದೆಲ್ಲ ತಪ್ಪಲ್ಲ. ಈ ಹುಡುಗಿ ಎಷ್ಟು ಸಲ ಬೇಕಾದರೂ ಟಾಯ್ಲೆಟಿಗೆ ಹೋಗಲಿ, ಏನಾದರೂ ಮಾಡಲಿ, ಅವರು ನಿಮ್ಮ ಮೆಂಟಾಲಿಟಿ ಆಚೆ ಬಂದಿದೆ ಅಷ್ಟೇ. ಇವಾಗ ಸ್ನೇಹಿತರೆ, ಅಶ್ವಿನಿ ಅವರಿಗೆ ಜಾನ್ವಿ ಅವರಿಗೆ ಯಾವ ರೀತಿ ಕ್ಲಾಸ್ ತಗೊಳ್ಬೇಕು, ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಕಸ್ಮಾತ್ ಕಿಚ್ಚ ಸುದೀಪ್ ತಗೊಳ್ಳಿಲ್ಲ ಕ್ಲಾಸು ಅಂತಂದರೆ ಬಿಗ್ ಬಾಸ್ ಶೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾಗಿರುತ್ತೆ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಫ್ಕೋರ್ಸ್ ಗಿಲ್ಲಿ ಸೂಪರು, ಬೇರೆಯವರೆಲ್ಲ ಡೂಪ್ ಥರ ಇವಾಗ ಕಾಣಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಯಾರ್ಯಾರಿಗೆ ಏನೇನು, Gilli and Kavya they are very good contestants ತಕ್ಕ ಮಟ್ಟಿಗೆ ಇಲ್ಲಿ ನೋಡಿರೋದ್ರಲ್ಲಿ ಓವರಾಲ್ ಆಗಿ ನೋಡೋದಾದರೆ, ಬಟ್ ನೋಡಬೇಕು. ಆ್ಯಂಡ್ ಎಲ್ಲೋ ಒಂದು ಕಡೆ ಮಂಜು ಭಾಷಣಿ ಅವರು ತುಂಬ ಮಿಸ್ಅಂಡರ್ಸ್ಟುಡ್ ಕಂಟೆಸ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಅವ್ರು ಆ್ಯಕ್ಚುಲಿ ಯಾರಿಗೂ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗಿಲ್ಲ, ಅಥವಾ ಎಲ್ಲರ ಜೊತೆಗೂ ಒಳ್ಳೆ ರೀತಿಯಲ್ಲಿರುವಂತಹ ಪ್ರಯತ್ನ ಮಾಡಿದ್ದಾರೆ ಅಷ್ಟೇ. Which is being herself, ಅವ್ರು ಇರೋದೇ ಹಾಗೆ ಅದನ್ನು ಮಾಡ್ತಿದ್ದಾರೆ. ಬಟ್ ಅವರನ್ನು ತುಂಬ ಜನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ. ಅವರು ಬೇಕು ಬೇಕು ಅಂತ ಯಾರ ತಲೆಗೂ ಅಂದರೆ ತಂಟೆಗೂ ಹೋಗಿಲ್ಲ, ಅಥವಾ ಸುಮ್ಮನೆ ಬೇರೆಯವ್ರ ವಿಷಯಕ್ಕೆ ತಲೆ ತೂರಿಸಿಲ್ಲ. ಚೆನ್ನಾಗಿ ಮಾತಾಡಿಸಿದವ್ರ ಹತ್ರ ಚೆನ್ನಾಗಿ ನಗಾಡ್ಕೊಂಡು ಮಾತಾಡಿದ್ದಾರೆ. ಸೊ ಅದನ್ನು ಬೇರೆ ಥರ ಪೋಟ್ರೆ ಮಾಡೋ ಆಗ್ತಾ ಇದೆ ಹೊರಗಡೆ, ಜನ ಅವರನ್ನು ಸುಮ್ಮನೆ ದ್ವೇಷ ಮಾಡಿಸ್ತಾರೆ ಅಂತ ಅನ್ನಿಸ್ತಾ ಇದೆ. ಓವರಾಲ್ ಆಗಿ ನಿನ್ನೆ ಎಪಿಸೋಡ್ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.